ಅಕ್ಕ ಹೇಳ್ತಾವ್ನಿ ನಿಮಗೆ ಒಂದು ಧೈರ್ಯವ, ಎದ್ರಕಬೇಡಿ. ಚೆಂದಂಗೆ ಮಕ್ಕಳವೆ, ಯಾವ ಆಸ್ತಿ ಯಾವ ಹಣ ಐಶ್ವರ್ಯ ಕಟ್ಕೊಂಡು ಏನು ಏನು ಅಚ್ಚುಕಟ್ಟಾಗೆ ಆಯುಸು ಆರೋಗ್ಯ ಕೊಡಬೇಕು ಆ ಭಗವಂತ. ಒಳ್ಳೆ ಗುಣಗಾರ ಮಕ್ಕಳು ಅಷ್ಟೇ, ಎಲ್ಲ ಗುಣಗಾರ ಮಕ್ಕಳು, ಒಳ್ಳೆ ಮಕ್ಕಳು, ಒಂದಕ್ಕಿಂತ ಒಂದು ಚೆನ್ನಾಗವೆ. ತಲೆ ಕೆಡ್ಸ್ಕೋಬೇಡ. ನಿಮ್ಮ ಮಕ್ಕಳಾಗಕ್ಕೆ ಪುಣ್ಯ ಮಾಡಿರ್ಬೇಕು. ಗಂಡೆಗಳು ಬರ್ತವೆ, ಯಾವಾರೇ ಬರ್ತವೆ. ಏನೋ ನಿಮ್ಮ ಆಸ್ತಿ ತಗೊಂಡು ಅವ್ರೇನು ಇಲ್ಲೇ ಇರಬೇಕಾಗಿಲ್ಲ. ಈ ಕಾಲದಲ್ಲೇನೋ ಅವ್ರ ಹೆಂಡತಿ ಮಕ್ಕಳು ಅವ್ರು ಸಾಕೊಳ್ಳೋದು ಗೊತ್ತು ಕತೆ. ತಲೆ ಕೆಡ್ಸ್ಕೋಬೇಡಿ. ಅಚ್ಚುಕಟ್ಟಾಗಿ ಮಕ್ಕಳು ನೋಡ್ಕೊಂಡು ನೆಮ್ಮದಿಯಾಗಿರಿ. ಅವ ಅಣ್ಣನಿಗೂ ಬುದ್ಧಿ ಹೇಳಿವ್ನಿ. ಏನೋ ನೀವು ಅಂದ್ರಲ್ಲಕ್ಕ, ನೀವು ಅಂದು ತಕ್ಕಾಗೇನೋ ಮಕ್ಕಳು ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕಣಕ್ಕ, ಇನ್ನೇನು ಬೇಡ ಕಣಕ್ಕ ನನಗೆ, ಅಷ್ಟೇ ಸಾಕು. ಹಬ್ಬಕ್ಕೆ ಬನ್ನಿ, ಉಳ್ಕೋಬೇಡಿ. ನಾನು ಬಂದು ನೋಡ್ಕೊ ಹೋಯ್ತೀನಿ, ನೀವು ಬರ್ಬೇಕು ನಮ್ಮ ಮನೆಗೆ. ನೀವು ಬರ್ದೆ ಅಂತ ಕಂಟ ನಾನು ಬರಕಿಲ್ಲ ಮಾತ್ರ. ಇವಾಗ ಅನ್ಬಿಟ್ಟಿರಿ. ಆಮೇಲೆ ಬರೀ ಇಸ್ಕೊಡಿ, ಪಕ್ಕದ ಮನೆ ಯಾವ್ದೋ ಫೋನ್ ಅಂದ್ರಲ್ಲ, ಅದಕ್ಕೆ ನಮ್ಮ ನಂಬರ ಕಳ್ಸಿಸ್ತೀವಿ, ಫೋನ್ ಮಾಡಿ ದಿನವ ಅಲ್ವಾ ಸೀತಾ? ಸರಿ ಕಣಮ್ಮ, ಹೇಳಕ್ ಬರೀಗಿಲ್ಲ ಫೋನ್ ನಂಬರ. ಕುಲ್ಲಮ್ಮ ಉಂಟವು ಫೋನ್ ಅದೇ, ಆ ಫೋನ್ಗೆ ಫೋನ್ ಮಾಡಿ, ನಂದು ಫೋನ್ ಅದೇ, ನಾನು ಮಗ್ಬುದ್ ಬಂದ್ಬಿಟ್ಟಿವ್ನಿ. ಮತ್ತೆ ನಾನು ಎಗ್ಗಾರೆ ಹೋದೆ ಫೋನ ಕೊಡಕ್ಕಿಲ್ಲ. ಆ ಮಾಡ್ಬಿಟ್ಟಲ್ಲೇ ಅನ್ಬಿಟ್ಟು ಮಾಲುಂಗಿ ಏನು ಕೊಡಕ್ಕಿಲ್ಲ ನಮ್ಮ ಮನೇಲಿ. ಚೆನ್ನಾಗಿ ಮಡಿಕತ್ತಿದ್ರೆ ಕೊಡಕತ್ತಿದೆ. ತುಂಬಿದಮ್ಮ ನೀನು ಮಾಲಕ ಮಾತಾದ್ರೆ ಚಂದ. ನನಗೂ ಹೊಸ ಇಷ್ಟ ಅಲ್ಲ ಅಕ್ಕ ನೀನು. ಎಷ್ಟು ಇಷ್ಟ ಗೊತ್ತಾ? ನನಗೂ ಇಷ್ಟ, ತಮ್ಮಯ್ಯಂಗೂ ಇಷ್ಟ. ತಮ್ಮಯ್ಯ ಎಲ್ಗೋಯ್ತು ಪಾಪ? ಇಲ್ಲ ತಗೋ ಹೋಗವ್ನೆ. ನಿಮ್ನೆಲ್ಲಾನು ಕಂಡೆ ಒತ್ತಿ ಇತ್ತಲ್ಲ, ನೀವು ಮತ್ತು ನಮ್ಮ ಊದು ಬರ್ಬೇಕು. ನಮ್ಮ ಊರಲ್ಲಿ ನಾನು ಟೆಂಟ್ಕೊಲ್ಲ ಅವ್ರೆ, ಅವ್ನೆಲ್ಲಾನು ತೋತ್ಕೊತೀನಿ, ನಿಮ್ಗೆ ಎಲ್ಲರಿಗೂ ಪತ್ತಾಯ ಮಾಡ್ಕೊತೀನಿ. ನಮ್ಮ ಊರಿಗೆ ಬನ್ನಿ. ಆಮೇಲೆ ನಮ್ಮ ಪದ್ಧತಿ ಅವಳೆ, ನಮ್ಮ ಪದ್ಧತಿದ್ದು ಪಾಪ ಎಷ್ಟು ಚೆನ್ನಾಗದೆ ಗೊತ್ತಾ? ತೀತಂಗ್ ಗೊತ್ತು, ಗೊತ್ತಿ ಚೆನ್ನಾಗಿಲ್ಲ. ನಮ್ಮ ಪದ್ಧತಿದ್ದು ಪಾಪ ತುಪ್ಪದಾಗದೆ. ಎಲ್ಲಪ್ಪ ಅಣ್ಣ ಬರ್ನೇ ಇಲ್ವಲ್ಲ ಅಕ್ಕ? ಅಯ್ಯೋ, ಅಣ್ಣನ ಕಟ್ಕೊಂಡು ಕೂತ್ಕೊಬೇಡ ನೀನು. ಇರಿ ಅಂದ್ರೆ ಇರಕಿಲ್ಲ ಅಂತಿದ್ರಿ. ಎಲ್ಲಿ ಗಂಟೆ ಇರೋದು? ಚೆನ್ನಾಗಿ ಮಾಡಿದ್ರಿ ಅಡುಗೆನೆಲ್ಲ ನೀವೇ, ಉಂಡೋ ತಿಂದೋ. ಒಂಥರ ನನಗೊಂಥರ ಸಮಾಧಾನ ಆಯಿತು. ಏನೋ ಒಂಥರ ಮರ್ತ್ಕೊಬಿಟ್ಟೆ. ಮನೇಲಿ ಅದೇ ರಾಗ ಅದೇ ಹಾಡು ಅದೇ ಚಿಂತೆಗಳು ಇರ್ತಿದ್ದೋ. ಇಲ್ಲಿ ಬಂದ್ಮೇಲೆ ಎಲ್ಲಾನು ಮರ್ತ್ಕೊಂಡು ನೆಮ್ಮದಿಯಾಗೆ ಇದ್ದೆ. ಬಂದಿದ್ಕು ಒಂದು ಸಾರ್ಥಕ ಆಯಿತು. ಸೀತಾ, ಏನು ಯೋಚನೆ ಮಾಡ್ಬೇಡ ಕಣವ. ಆಮೇಲೆ ಯಾರು ಎದುರ್ಕೋಬಾರ್ದು, ಧೈರ್ಯ ಇರಬೇಕು ಧೈರ್ಯ. ಯಾವ ನನ್ನ ಮಗನೂ ಮುಟ್ಟಕ್ಕೆ ಬರಬಾರ್ದು. ಹ್ಞೂ, ಎದುರ್ಕೊಂಡು ಎದುರಿಸ್ತಿರ್ತಾರೆ. ಹ್ಞೂ, ಚಂದಾಗೆ ಯಾವನಾರ ಏನಾರ ಅಂತು ಅಂದ್ರೆ ಚಂದಾಗಿ ಬಾರ್ಸಿ ಹಾಕ್ಬಿಡು, ಎದ್ಗಿದ್ರಕಬೇಡ ಕಣಮ್ಮ. ಹಂಗೆ ಮಾಡ್ತೀನಿ ಅಮ್ಮ. ಅಮ್ಮ ಬಸ್ ಗಿಸ್ ಬಂದ್ಬಿಡ್ತದೆ ಕಣಮ್ಮ. ಗಿಸ್ ಹೊಂಟೋಗ್ಬಿಟ್ರೆ ಆಮೇಲೆ ಇನ್ನೊಂದು ಸಿಗೋದು ಗೊತ್ತಾಯ್ತದೆ. ಉಳ್ಕೊಳ್ಳಿ, ನಾಳೆ ಹೋಗಿರಿ. ಅವ್ವ ಸಂಧ್ಯಾ ಹೋಯ್ತು ಕಣವ. ಸಂಧ್ಯಾ ಗಂಟೆ ಮನೆಗೆ ಹೋಗ್ದೆ ಹೋದ್ರೆ ನಮ್ಮ ಮನೇಲಿ ಬಿಟ್ಟಾರ. ಅಯ್ಯೋ ಅಯ್ಯಪ್ಪ, ಬಿಡಕ್ಕಿಲ್ಲ, ಸರಿ ಇಲ್ಲ ಕತೆ. ಹೋಗ್ಬಿಟ್ಟು ಬರ್ತೀವಿ. ಇನ್ನೇನ್ರವ? ಹಾ, ಈ ವೈಕ್ಳು 55 ರೂಪಾಯಿ ಕೊಟ್ಬಿಟ್ಟು ಮಿಕ್ಕಿದ ಕಸ ಮಡಿಕವ ನೀನು. ಯಾಕೆ ಕೊಡಕ್ ಹೋದಕ್ಕ ನೀನು? ಏ, ಯಾಕ ಸುಮ್ಮನಿರು ನೋಡು. ನಮ್ಮ ಏನು ಗೊತ್ತಿಲ್ಲ ಅಂದ್ಬಿಟ್ಟು ನೀನು ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ನಮ್ಮ ದುಡ್ಡೆಲ್ಲ ಅಳ್ದ್ಬಿಟ್ಟು ಹೋಯ್ತದೆ ಯಾಕ? ಎಲ್ಲ ಕಣವ. ಏ ಸುಮ್ಮನಿರು. ಅದೇ ಹಂಗಂದಿ ನಮ್ಮ ಮಕ್ಕಳಿಗೆ? ಓ, ಏನು ಸಾವಿರಾರು ಗಟ್ಟಲೆ ದುಡ್ಡು ಕೊಟ್ಟಿದ್ದಾನೆ, ಐದು ಕೈಗೆ 55 ರೂಪಾಯಿ ಕೊಟ್ರೆ ಹಿಂಗಂತ ಮಾತಾಡ್ತಿದ್ರಲ್ಲ. ಹಾ, ಮಕ್ಕಳಾಗಿದ್ರೆ ಕೊಡ್ತಿದ್ದಿಲ್ವಾ? ಯಾರು ಯಾರಾದ್ರೂ ಬರೀ ಕಡೆ ಹೋಗಾಯ್ತಿಲ್ಲ ಕಣವ. ಅಕ್ಕ ಇಸ್ಕೊಂಡೆ ಅಮ್ಮ, ಇಸ್ಕೊಳ್ದೆ ಹೋದ್ರೆ ನೀನು ಬರೋಕಿಲ್ಲ ಅಂತಲ್ಲವ, ಅದಕ್ಕೆ ಇಸ್ಕೊಂಡೆ. ತೀತಕಂದ್ರೆ ನಂಗೆ ಬಾದಿ ಇತ್ತ. ತೀತ ಹಂಗೆ ಏನ್ ಕೊಟ್ಟು ಸುಮ್ಮನೆ ಇಟ್ಕೋಬೇಕು ತೀತ. ನೀವೇನು ಅನ್ನಕ್ ಹೋಗ್ಬೇಕು ತೀತಂಗೆ. ನಾವು ನಮ್ಮ ಮನೆ ಬಂದಾಗ ನಾವು ತೀತನ ಚೆನ್ನಾಗಿ ನೋಡ್ಕೋತೀವಿ. ನಮ್ಗೆ ಬಾದಿ ಇತ್ತ ತೀತಕ್ಕಂದ್ರೆ. ತೀತ ಡೈಲಿ ಫೋನ್ ಮಾಡುವ ತೀತ ನೀನು. ಆಮೇಲೆ ತಂಗದ್ದೆಲ್ಲಾನು ಚೆನ್ನಾಗಿ ನೋಡ್ಕೊ, ತಮ್ಮಯ್ಯನ ಚೆನ್ನಾಗಿ ನೋಡ್ಕೊ. ಎಲ್ಲದು ಒಳ್ಳೇದಾಗ್ಲಿ, ಚೆನ್ನಾಗಿದೆ ಎಲ್ಲದುವೆ. ನಮ್ಮ ಊರಿಗೂ ಬನ್ನಿ. ನಾನು ನಮ್ಮ ಊರಿಗೆ ಕಕ್ಕೊಂಡು ನಮ್ಮ ಮನೆ ಕಕ್ಕಂಡೆ ಹೋಗ್ನಿಲ್ಲ ನಿನ್ನ. ಅವ್ವ ಬ್ಯಾಡ ಬ್ಯಾಡ ಅಂತ ಅಂದ್ಬಿಟ್ಟಲ್ಲ ಅಕ್ಕೆ, ಇಲ್ಲಂದ್ರೆ ಕಕ್ಕಂಡ್ ಹೋಗನ್ನು. ನೀನೇ ಸುತ್ತಿಸ್ತೀಕ ನಡಿ, ಬಂದ್ ಬಂದ್ರೆ ಸುತ್ತಿಸ್ಕೊಂಡು ನಿಂತ್ಕೊಳಕತ್ತದ. ಅದಮ್ಮ ನೀನು ಯಾರನ್ನು ಕತ್ಕೊಂಡು ಹೋಗಕ್ ಗೊತ್ತಿಲ್ಲ. ಇನ್ನೇನ್ ಮಾಡಿಯೇ? ಸುಮ್ಮನೆ ಶುರು ಮಾಡ್ಕೊಬಿಟ್ಲು. ಸುಮ್ಮನೆ ಪಕ್ಕದ ನಿನ್ನ ಇನ್ನೊಂದ್ಸತಿ ಕರ್ಕೊಬೇಕಿಲ್ಲ ನೋಡು. ಗಂಡಂಗೆ ಒಬ್ಬ ಹೋಗಿಸ್ತೀನಿ ಅಷ್ಟೇ. ಇಲ್ಲ ಕಣಮ್ಮ, ನಾನೇನು ಮಾತಾಡಿಲ್ಲ.
ಬದದ ಮತ್ತೆ ಅಮ್ಮ ಹೋಗಿ ಬಂದಿರಾ? ರವ ಹೋಗ್ಬಿಟ್ಟು ಬರ್ತೀವಿ. ಅಜ್ಜಿ ಹೋದಿರ ಅಜ್ಜಿ? ರವ ಹೋಯ್ತೀನಿವ, ಚೆನ್ನಾಗಿರಿ. ಫೋನಲ್ಲಿ ಮಾತಾಡಿ. ತಮ್ಮಯ್ಯನ ಬಂದಕ್ಷಣ ಕಾಸು ಕೊಟ್ಬಿಡಿ. ನಿಮ್ಮ ಅಪ್ಪನಿಗೆ ಹೇಳಿ, ನೀವು ಒಂದಷ್ಟು ಬುದ್ಧಿ ಹೇಳ್ಕೊಂಡ್ರವ ನಿಮ್ಮ ಅಪ್ಪನಿಗೆ. ನಿಮ್ಮ ಅಪ್ಪ ಬಂದು ಕೇಳಿದ್ರೆ ಅಮ್ಮರ್ನ ಬಸ್ ಹೊಸಕ್ ಹೋಗೋದೆ ತನ್ನಿ ಹೊಸ್ಬಿಟ್ಟು ಬರ್ತೀನಿ ಬಸ್ಗೆ. ಬಿಡಿ ಬಿಡಿ, ನಾವೇ ಹೋಯ್ತೀವಿ. ಅದಕ್ಕೆ ಸೀತಾ ಕರ್ಕ ಬಂದಿಲ್ಲ ದಾರಿ ನಮ್ಗೆ ಗೊತ್ತು ಕತೆ, ಹೋಯ್ತೀವಿ ಕತೆ. ಹೇಳ್ತಾ ಇದ್ರಿ ಕಣಮ್ಮ, ಸುಮ್ಕಿರ ಒತ್ತಿಸ್ಕೊಡ್ತದೆ. ಯಾಕ ಚೆನ್ನಾಗೇ ಹೇಳ್ದೆ ಕಣಕ್ಕ ನೀನುವೇ. ಏ ನೋಡ್ರಿ ಹತ್ತಿಸ್ಕೊಡೋಣಂತೆ. ನೀವು ಒಂದ್ಸತಿ ಯಾಕೆ ಹತ್ತಿಸ್ಕೊಳ್ಳಿ ಹೋಗಿ. ರವ ಟಾಟಾ ಕಂಡ್ರವ, ಟಾಟಾ, ಬಾಯ್ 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 ಬಾಯ್. ಸರಿ, ಹೋಗ್ಬಿಟ್ಟು ಬನ್ನಿ. ಸೀತಾ ಕದಿ ಕಣ್ಣವ, ಸೀತಾ ಬರ್ತೀನಿ. ಹೋಗ್ರವ ಮನೆಯೊಳಗೆ ಹೋಗಿ, ಹೋಯ್ತೀವಿ ಮತ್ತೆ ಹೋಗಿ. ಅಯ್ಯೋ, ಏನ್ ಹಿಂಗ್ ನಿಂತವಲ್ಲ ಕಂದಗಳು. ಈಗ ಮಕ ಯಾಕಂಗ್ ಮಾಡ್ಕೊಂಡಿದೀಯವ? ಆ, ಹೋಗು, ಬತ್ತೀನಿ ಹೋಗು. ನಿಮ್ಮ ಅಮ್ಮ ಬರ್ದಾನೆ ಎಲ್ಗೋದಳು. ಸರಿ ಕಣಮ್ಮ, ಅಮ್ಮ ಹೋದ ತಕ್ಷಣ ಫೋನ್ ಮಾಡಿ. ಪಕ್ಕದ ಮನೆಯವ್ರ ಕೈಲಿ ಫೋನ್ ಮಾಡ್ಬಿಟ್ಟು ನಂಬರ್ ಕಳಿಸಿ, ನಂಬರ್ ಕೊಟ್ಟಿನಲ್ಲ. ಸರಿ ಕತ್ ಹೋಗವ. ಇವತ್ತು ಹೆಂಗ್ ಸಂಜೆ ಆಯ್ತು ಅನ್ನೋದೇ ಗೊತ್ತಾಗಲಿಲ್ಲ ಕಣಕ್ಕ. ನೀವು ಇದ್ದಿದ್ದು ಗೊತ್ತುವೆ ಅದು ಯಾವ ಥರ ಸಂಜೆ ಆಯ್ತೋ ಕಾಣನೇ ಇಲ್ಲ. ಬಿರ್ನೆ ಸಂಜೆ ಬಿಡ್ತು. ಉಳ್ಕೊಬಿಟ್ಟಿದ್ರೆ ಆಗೋದು. ಮಗ ಸರಿಲ್ಲ, ಸುಮ್ಕಿರವ, ಹುಡಿ ಕಡೆ ಬಂದ್ಬಿಡ್ತಾರೆ. ಅವನೇನೋ ಅವ್ನು ಬಾಯಿ ಕೊಡಕತ್ತದ. ಸುಮ್ಮನೆ ಓದುತ್ತವೆ ನೆಂಟು ಮಾಡ್ಕೊಂಡು ಕೂತ್ಕೊತಿದ್ದೀನಿ ಅನ್ಕೊಂಡು ಹೋಗಿತಾನೆ. ಇರ್ತಿ ಬೇರೆ ಕರ್ಕ ಬಂದ್ಬಿಟ್ಟಿನಿ. ಆಮೇಲೆ ಅಂತ ಅವನಂತ ನಿದ್ದೆನೆ ಮಾಡಕ್ಕೆ ಬೆಳಗಾನ ಕೂತಿರ್ತಾನೆ. ಆಮೇಲೆ ಸುಮ್ಮನೆ ನಮ್ಮ ಮನೇಲಿ ನಿಂಗೆ ಸುತ್ತದೆ ಕೆಲಸ, ಮನೆ ಮನೆ ಸುತ್ತದೆ ಅಂತ ನನ್ನ ಮಗ ಎಲ್ಲ ಬೈತಾರೆ. ಸುಮ್ಮನಿರವ, ಬರಿವೆ ಅಂತ ಹಿನಸ್ತಿ ನಾನು ಬರ್ತೀನಂತೆ. ನಮಗೋಸ್ಕರ ಇಷ್ಟೊಂಥರ ರಿಸ್ಕ್ ತಗೊಂಡಿದ್ದೀರಲ್ಲ, ಅಷ್ಟು ಕೇಳಿ. ಒಂದು ಸಾಲ ಮೇಲೆ ಒಂದು ಸಹಾಯ ಮಾಡಿದ್ರೆ ಇರಕತ್ತದ. ಇವಕ್ಕೊಂದು ಅರ್ಥ ಬೇಡವಾ? ಈ ನೀರು ಹಾಕೊಂಡು ನಿಂತವೆ ಅಕ್ಕ. ಏನು ಮಾಡಿ, ದುಡ್ಡಿಲ್ಲ ಕಾಸಿಲ್ಲ ಅಂದ್ರೆ ಈ ಕಡೆ ವಯಸ್ಸಾಯ್ತದೆ. ಅದಕ್ಕೆಯ ಬಡಗಿಳೂರು ಯಾರಾರ ಇದ್ರೆ ನೋಡಿ ಅಕ್ಕ. ನೋಡ್ತೀನಿ ಬಿಡವ, ಅದಕ್ಕೇನು ಅದಕ್ಕೆ ನೋಡ್ತೀನಿ ಬಿಡು. ಮರ್ತ್ಕ ಬಿಡ ಕಣಕ್ಕ. ಮುಂದೆ ನೋಡು, ನಮ್ಮ ಅವ್ವ ದುಡ್ಡು ಕಾಸು ಇಲ್ದರೆ ಮದುವೆ ಗಿದ್ವೆ ಅಂದ್ಕೊಂಡು ಓಡಾಡ್ತಾಳದ ಅಂದ್ಬಿಟ್ಟು ಬೈತಾರೆ ಅವರು. ಯಾವ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಬಂದು ಬಂದ್ರ ಜೊತೆಗೆಲ್ಲ ಬರೀ ಇದೇ ಮಾತು ಅನ್ಕೊಂಡು ಮಕ್ಳು ಬೇಜಾರು ಮಾಡ್ಕೊತಾರೆ. ಅದಕ್ಕೆ ಅವ್ರ ಮುಂದೆ ಹೇಳಲಿಲ್ಲ ಅಕ್ಕ. ಬಡವ್ರೇ ಆದ್ರೂ ಪರವಾಗಿಲ್ಲ ಕಣಕ್ಕ, ಕೂಲಿ ಮಾಡ್ಕೊಂಡು ತಿನ್ನೋರಾದ್ರೂ ಪರವಾಗಿಲ್ಲ. ಈಗ ನಮ್ಮ ತಕ್ಕ ತಾನೇ ನಾವು ನೋಡಬೇಕು. ಈಗ ನಾವು ಆಸ್ತಿ ಮನೆ ಇರೋರು ಬೇಕು ಅಂತ ನಾವು ಕೇಳಕ್ಕೆ ಹೋದ್ರೆ ನಮಗೂ ಎದಕ್ಕೆ ಬೇಕು ತಾನೆ? ಅವ್ರು ನಮ್ಮ ಮನೆಗೆ ಬಂದಾಗ ನೀವೇ ನೋಡಿದ್ರಲ್ಲ ನಮ್ಮ ಮನೆ ಬಂಡವಾಳ ಹೆಂಗದೆ ಅಂತ ನೋಡಿದ್ರಿ ತಾನೆ. ಬಡವರಾದ್ರೂ ಪರವಾಗಿಲ್ಲ, ಗೇಯ್ಕೊಂತಿದ್ರು ಪರವಾಗಿಲ್ಲ, ಮಾತ್ರ ಒಳ್ಳೆಯವರಾದ್ರೆ ಅವ್ರ ಹೆಂಡ್ತಿ ಮಕ್ಕಳು ಸಾಕೊಳ್ಳೋರಾದ್ರೂ ಸಾಕು. ಯಾವ ಕೆಲಸ ಬೇಡ, ಏನು ಬೇಡ, ಆರಾಮ್ ಕರ್ರಾದ್ರೂ ಸಾಕು. ನಮ್ಮ ಮಕ್ಕಳು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ ಅಂತ ಏನಿಲ್ಲ, ಮನೇಲಿ ಒತ್ತನ ಮಾಡ್ಕೊಂಡು ಹೋಯ್ತವೆ. ಆದಷ್ಟು ಓದವೆ, ಹೆಸರು ಬರೆಯಂಗಾರೆ ಓದವೆ. ಅಂಥದ್ದೇನೋ ಓದಿಲ್ಲಕ್ಕ, ಹೆಸರು ಬರೆಯಂಗಾರೆ ಓದವೆ ಕಣಕ್ಕ. ಅದಕ್ಕೆ ನಾನುವೇ ನಮ್ಮೂರಲ್ಲೇ ಒಂದು ನಾಲ್ಕೈದು ಜನ ಕೇಳಿದ್ರು ಅಕ್ಕ, ನಮ್ಮೂರಿಗೆ ಮಾತ್ರ ಮಾಡಿಕ್ಕಿಲ್ಲ ಅಂದ್ಬಿಟ್ಟು ನಾನು ನಮ್ಮ ಮೈಕ್ಳು ಹಂಗೆ ಅವೆ, ಅವು ಆಗಲ್ಲ ನಮ್ಮೂರಿಗೆ ಅಂತ ಅಂದ್ಬಿಟ್ಟು ನಮ್ಮ ಬಡತನ ಅದು ಇದು ನೋಡವ್ರೆ. ಅದು ಯಾಕೆ ಸುಮ್ಮನೆ ನಮ್ಮೂರಿಗೆ ಮದುವೆ ಮಾಡ್ಕೊಂಡು ಒಂದು ಜಗಳ ಪಗ್ಲ ಆದಾಗ ಕಣ್ಣಲ್ಲಿ ನೋಡೋಕಾಯ್ಕಿಲ್ಲ. ಕಣ್ಣಿಗೆ ಮರೆಯಾಗಿ ಒಂದು ತಿಟ್ಟು ಮರೆಯಾಗಿದ್ರೆ ಒಂದು ಎಷ್ಟೋ ವಾಸಿ ಅಲ್ವಕ್ಕ. ಅಕ್ಕ, ನೀನು ಹೇಳೋದು ನಿಜನೇ ಕಣ್ಬಿಡು. ಹೆಣ್ಮಕ್ಳ ದೂರ ಕೊಟ್ರೆ ಚಂದ. ನಿಮ್ದು ಬಾಯಿ ಬರೋದಕ್ಕ. ನಿಮ್ ನೋಡಿದ್ನಲ್ಲ, ನಿಮ್ ನೋಡಿದ್ನಲ್ಲ ಗೊತ್ತಾಯ್ತು, ಒಳ್ಳೆ ಮನ್ಸಿ ಅಕ್ಕ, ಏನಾದ್ರು ಒಂದು ಸಹಾಯ ಮಾಡ್ತಾಳೆ ಅಂದ್ಬಿಟ್ಟು ಅಕ್ಕ. ಹೇಳೋದಂತ ಬಾಯಿ ಬರೋದು, ಹಂಗೆ ಬಾಯಿ ಮುಚ್ಕೊಳ್ಳೋದು, ಹಂಗೆ ಮಾಡ್ಕೊ ಬಂದೆ ಕಣಕ್ಕ. ನೋಡಕ್ಕ, ಏನೋ ಶಿವಂತ ಸೀತನೊಬ್ಬಳನ್ನ ಅರ್ಜೆಂಟಿಗೆ ಮದುವೆ ಮಾಡ್ಬಿಟ್ರಿ ಅಕ್ಕ. ಬೇರೆಯವ್ರನ್ನ ಏನೋ ತಡಿಬೋದು, ಏನಿಲ್ಲ ಅಕ್ಕ. ಅಂಥ ದುರಿಯಾಗಿ ಮದುವೆ ಮಾಡೋದು ನಮ್ಮ ಕೈಲಿ ಆಯ್ಕಿಲ್ಲಕ್ಕ. ಏನೋ ಒಂದು ದೇವಸ್ಥಾನದಲ್ಲಿ ಏನೋ ಮಾಡ್ಕೊಡ್ತೀವಿ, ಅಷ್ಟನಾರೇ ಮಾಡ್ಬೇಕಲ್ಲ. ಸಾಕಕ್ಕ ಬಿಡು. ನಿನ್ನ ಎರಡನೇ ಮಗಳನ್ನೂ ನೋಡ್ತೀನಿ, ನಿನ್ನ ಹಿರಿ ಮಗಳಿಗೂ ನೋಡ್ತೀನಿ, ತಲೆ ಕೆಡ್ಸ್ಕೋಬೇಡ ಆಯ್ತಾ? ಚೆನ್ನಾಗಿ ನೋಡ್ಕೊ ಮಕ್ಕಳನ್ನ. ಒಂದು ಪುಣ್ಯ ಕಟ್ಕೊಳ್ಳಿ ಬಡವ್ರ ಮಕ್ಳಿಗೆ. ಕೈಲಿ ಏನಿದದು? ನನ್ನ ಕೈಲಿ ಏನೂ ಇಲ್ಲ ಕತೆ. ಹೋಗಿ ಸಾಕ, ಹೋಗಿ ನಿಮ್ಮ ಮನೆಗೆ ಐಕ್ಳುಗಳವೆ, ನಾವು ಹೋಯ್ತೀವಿ ಹೋಗಿ. ನಾ ಮಾತಾಡ್ತಿದ್ರಿ ನಡ್ರಿ, ಬಸ್ ಸ್ಟ್ಯಾಂಡ್ ಗಂಟೆ ಬಿಟ್ಕೊಡ್ತೀನಿ ಕತೆ. ಏ ಬುಡಿ, ಇನ್ನು ಎಲ್ಲಿ ಗಂಟೆ ಬಂದಿರಿ? ನಡೀರಿ. ನಾನು ಮನೇಲಿ ಏನು ಮಾಡ್ಬೇಕಿತ್ತು? ಅದೇ ಸಬ್ಸಿಗೆ ಕೊತ್ತಂಬರಿ ಅವಲ್ಲ, ಅದಕ್ಕೋಸ್ಕರ ನೀರು ಹಾಕ್ಬೇಕು ಅಷ್ಟೇ ಕತೆ, ಇನ್ನೇನು ಕೆಲಸ ಇಲ್ಲ ಕತೆ. ನಡೀರಿ. ಯಾರಾದ್ರೂ ಕೇಳೋಲ್ರಲ್ಲ.
ಇನ್ನು ಬತ್ತೆ ಬಂದಿಲ್ವಲ್ಲಮ್ಮ, ಇನ್ಯಾವಾಗ ಬತ್ ಬರೋದು? ಇನ್ನು ಒತ್ತಿ ಒತ್ತಾಯ್ತದ ಹೋಗಮ್ಮ. ನನ್ನ ಬತ್ ಬಂದ್ಮೇಲೆ ಬದನ್ನು ಗೀತನ್ ಜೊತೆ ಮನೇಲೆ ಕೂತಿದ್ದನ್ನು ಕಕ್ಕ ಬಂದ್ಬಿಟ್ಟ ನೀನು. ಏನು ನಿಮ್ಮ ಅಪ್ಪ ಕಳಿಸ್ತಾ ಇದ್ದಾನ ಬಸ್ಸ? ಕಳಿಸ್ತಾ ಓಡ್ ಬರಕ್ಕೆ ಹೋಗು. ಕುಲ್ಲ ಮಾವ ಎಲ್ದ ಕೂತು ತಕೊಂಡ್ ಬರ್ತೀನಿ ಕುತ್ಕೊಂಡು ಅಂತ, ನೀನ್ ಬ್ಯಾಗ ಬತ್ ಬರ್ತವೆ ಅನ್ಬಿಟ್ಟೆ ನೀನು. ನೋಡಿ ಅವಳು ಸೋಕಿಯ. ಇನ್ನೇನಾಗ ಸಮಾಚಾರ? ಏನೂ ಇಲ್ಲ. ನಿಮ್ಮೂರೇ ದೊಡ್ಡೂರೇ, ನೋಡಕ್ಕೆ ಹಂಗದೇ. ಅಲ್ಲಿ ಮನೆಗಳೆಲ್ಲ ಹೊಸ ಹಳೆ ಮನೆಗಳು ಬಿಟ್ರೆ ಚೆನ್ನಾಗವೆ ಬಿಡು. ಮನೆಗಳು ಅಂದ್ರೆ ಅಕ್ಕ, ಎಲ್ಲ ಜಮೀನಲ್ಲಿ ಮನೆ ಕಟ್ಕೊಬಿಟ್ಟವ್ರೆ ಮನೆಗಳು. ಊರಲ್ಲೇ ಇವೆಲ್ಲ ಹಳೆ ಮನೆ ಅಲ್ವಾ, ಎಲ್ಲ ಜಮೀನಲ್ಲಿ ತಾರ್ಸಿ ಮನೆಗಳು ಹುಸಿ ಚೆನ್ನಾಗಿ ಕಟ್ಕೊಂಡಿದಾರಕ್ಕ, ಭಾರಿ ಚೆನ್ನಾಗಿ ಕಟ್ಕೊಂಡವ್ರೆ. ಇವನ್ನೆಲ್ಲ ಹಳೆ ಮನೆ ಬಿಟ್ಬಿಟ್ಟು ಹೋಗವ್ರೆ. ನಾವಿರತ್ತಾವ ಒಂದು ಸ್ವಲ್ಪ ಜನ ಅಷ್ಟೇ. ತಾವು ಚೆನ್ನಾಗದೆ, ಅದು ಏನು ಚಂದಿರಂತಲ್ಲ, ಚೆನ್ನಾಗದೆ, ಚೆನ್ನಾಗಿದ್ದದು. ತರಬೇಕು ಸಾಮ್ಗೆ ಮನೆ ದೂರ್ಕೋಬೇಕು ಅಕ್ಕ. ನಮ್ಮ ಮನೆ ಇಲ್ವಾ, ನಮ್ಮ ಮನೆಯಿಂದ ಎರಡನೇ ರೋಡ್ಗೆ ಹೋದ್ರೆ ದೊಡ್ಡ ಅಂಗಡಿಗಳೇ ಇವೆ. ನಿಜವಾ ಮತ್ತೆ ಹೋಗಿಲ್ವಲ್ಲ, ಗೊತ್ತಾಗ್ಲಿಲ್ಲ. ನಾಳೆ ಬಸ್ ಇನ್ನೂ ಬರ್ನಿಲ್ವಲ್ಲ? ಅದೇ ಬತ್ತಿದವಕ್ಕ ಬಸ್ಸು ಇವತ್ತೇ ಅಪ್ಪ ಇಂತಳಾರ ಎಲ್ಲರೂ ಹೋಗ್ಬೇಕು ಅಂದ್ರೆ ಅಕ್ಕ ನಮಗೆ ಬಸ್ಸೇ ಸಿಗಕ್ಕಿಲ್ಲ ಕನಕ. ಅದೇನೋ ಕಣೆ ಹಂಗು ಹಂಗೆಯ. ಕನಕ ಕನಕ ಯಾವ್ದೋ ಬಸ್ ಬರ್ತದೆ ಕನಕ. ಇದು ಹೋಯ್ತದೆ ಕಾಕ, ಇದು ಹೋಯ್ತದೆ. ಕೈ ತಡಿತೀನಿ ತಳಕ ತಳಕ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೈಫ್ 2 ಸಪೋರ್ಟ್ ಮಾಡಿ. ಧನ್ಯವಾದಗಳು.